ಒಕ್ಕಲಿಗರ ಸಮುದಾಯಕ್ಕೆ ರಾಜ್ಯ ಒಕ್ಕಲಿಗರ ಸಂಘ ಹಾಗೂ ಸಮುದಾಯದ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಸಮುದಾಯದವರ ಬೆಳವಣಿಗೆಗೆ ಆಲದ ಮರದ ರೀತಿಯಲ್ಲಿ ಶಕ್ತಿಶಾಲಿಯಾಗಿ ನಿಂತಿದೆ. ಒಕ್ಕಲಿಗ ಸಮುದಾಯದಲ್ಲಿ ಹೆಚ್ಚು ಹೆಚ್ಚು ಉದ್ಯಮಿಗಳಾಗಿ ಬೆಳೆಯಲು ಫಸ್ಟ್ ಸರ್ಕಲ್ ಆಡಳಿತ ಮಂಡಳಿ ಕಾರಣೀಕರ್ತರಾಗಬೇಕು ಅಂತ ಚಿಕ್ಕಬಳ್ಳಾಪುರ ಆದಿಚುಂಚನಗಿರಿ ಶ್ರೀಮಠದ ಮಂಗಳಾನಂದನಾಥ ಸ್ವಾಮೀಜಿ ಹೇಳಿದ್ರು. ಕೋಲಾರ ಹೊರವಲಯದ ನಂದಿನಿ ಪ್ಯಾಲೇಸ್ನಲ್ಲಿ ಫಸ್ಟ್ ಸರ್ಕಲ್ ಉದ್ಯಮಿ ಒಕ್ಕಲಿಗ ಸಂಸ್ಥೆಯಿಂದ ನಡೆದ ಪ್ರತಿನಿಧಿಗಳು ಹಾಗೂ ಹೂಡಿಕೆದಾರರ ಎರಡನೇ ವಾರ್ಷಿಕ ಸಮಾವೇಶ ಸಮಾರೋಪ ಸಮಾರಂಭದಲ್ಲಿ ಮಾತನಾಡಿ, ಫಸ್ಟ್ ಸರ್ಕಲ್ ಉದ್ಯಮಿ ಒಕ್ಕಲಿಗ ಸಂಸ್ಥೆ ಜಿಲ್ಲೆಯ ಸಮುದಾಯಕ್ಕೆ ಶಕ್ತಿಯಾಗಿದೆ ಎಂದರು. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ರೈತರ ಬೆನ್ನೆಲುಬು ಗಟ್ಟಿಯಾಗಿಲ್ಲ. ಉದ್ಯಮಿ ಒಕ್ಕಲಿಗ ಎಫ್ಸಿ ಸರ್ಕಲ್ ರೈತರ ಬೆನ್ನನ್ನ ಗಟ್ಟಿಗೊಳಿಸಬೇಕು ಅಂತ ಸಲಹೆ ನೀಡಿದ್ರಲ್ಲದೆ, ಜಿಲ್ಲೆಯಲ್ಲಿ ಎರಡು ದಿನಗಳ ಕಾಲ ಪ್ರತಿನಿಧಿಗಳು ಹಾಗೂ ಹೂಡಿಕೆದಾರರ ಸಮಾವೇಶವನ್ನ ಯಶಸ್ವಿಯಾಗಿ ಆಯೋಜನೆಯಿಂದ ಸಾಧ್ಯವಾಗಿದ್ದು, ಇದು ಸಮುದಾಯದ ಪ್ರತಿಯೊಬ್ಬರಲ್ಲೂ ಧೈರ್ಯವನ್ನ ತುಂಬುವಂತೆ ಆಗತ್ತೆ ಅಂತ ಹೇಳಿದ್ರು.
ನಾವು ದುಡಿದು ಬೇರೆ ಕೊಟ್ಟಿದ್ದೆ, ಯಾಕಂದ್ರೆ ಅನ್ನದಾತರು. ನಾವು ದುಡ್ದಿದ್ದೆಲ್ಲ ಬೇರೆ ತಿನ್ಬೇಕು ಅಂತಾನೆ ಬಯಸ್ತೇವೆ ಬಿಟ್ರೆ ನಾವು ಚೆನ್ನಾಗಿ ಬದುಕಬೇಕು ಅಂತ ನಾವು ಕೆ ಜಿ ಎಫ್ ಕೂಡ ಇಂತೆಲ್ಲ ಒಳ್ಳೆ ಹೂ ಬೆಳಿತೀವಿ, ಒಳ್ಳೆ ತರಕಾರಿ ಬೆಳಿತೀವಿ, ಒಳ್ಳೆ ಹಾಲು ಇದು ಮಾಡ್ತೀವಿ, ಒಳ್ಳೆ ದ್ರಾಕ್ಷಿ ಬೆಳಿತೀವಿ, ಮಾವು ಬೆಳಿತೀವಿ, ಎಲ್ಲ ನನ್ನನ್ನು ಚೇರ್ಮನ್ ಮಾಡಿದ್ದಾರೆ ಅಂತ ಹೇಳಿ ಹೇಳಿದ್ರು. ನಾವು ನಿಜವಾಗ್ಲೂ ಕೂಡ ನೂರ ಎಂಟು ವರ್ಷಗಳ ನಂತರ ಅಂತ ಒಂದು ಮಹಾ ಸಂಸ್ಥೆಗೆ ಚೇರ್ಮನ್ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆ. ಅವರಿಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೆ ಬಿಸೇಗೌಡರು ಇದ್ದಾರೆ, ಮಾಡ್ಕೊಂಡು ಸಾಕು, ಮತ್ತೆ ನಾವು ಸಾಕು ಅಷ್ಟೇ ಇಟ್ಕೊಂಬೋಣ ಅಂತೇಳಿ. ಅದ್ರ ಮುಂದುವರೆದು ನಾವು ಒಂದು ರೀತಿಯಲ್ಲಿ ಒಕ್ಕಲಿಗರು ಎಲ್ಲೋ ಒಂದು ಕಡೆ ಅಲ್ಪ ತೃಪ್ತರು ಅನ್ನೋ ರೀತಿ ಇದ್ಬಿಟ್ಟಿದ್ವಿ. ಅದನ್ನೆಲ್ಲವನ್ನ ಅರ್ಥ ಮಾಡಿಕೊಂಡು ನಮ್ಮ ಜಯರಾಮ್ ಸರ್ ಅವರು ನಮ್ಗೆ, ಯಾಕಂದ್ರೆ ಭಾಸ್ಕರ್ ಸರ್ ಹೇಳ್ತಾರೆ ಅರ್ಥ ಆಗ್ತಾ ಇದೆ. ಅವರು ನಾನು ಒಂದು ಶ್ರಮದಲ್ಲಿ ಶ್ರಮ ಪಡ್ತಾ ಇರ್ತಕ್ಕಂಥ ವ್ಯವಸ್ಥೆಯಲ್ಲೇ ಇದ್ದಾರೆ. ಆ ಶ್ರಮ ಬೇಕು, ಆ ಶ್ರಮಕ್ಕೆ ಒಂದು ಫಲ ಬೇಕು ಅಂತಕ್ಕಂಥದ್ದನ್ನ ನಮ್ಮ ಜಯರಾಮ್ ಸರ್ ಅವರು ಅರ್ಥ ಮಾಡ್ಕೊಂಡ್ರೆ.